ಮಾಡ್ತಾ ಇದೀವಿ ಎಂಬುದರ ಬಗ್ಗೆ ಗೊತ್ತಿದೆ. ಈಗಾಗಲೇ ಎಲ್ಲರೂ ಹೇಳಿದ್ದಾರೆ, ನಾವು ಹೇಳೋದ್ರಲ್ಲಿ ಅರ್ಥ ಇಲ್ಲ. ಈಗ ನಮ್ಮ ಮಂಜು ಮಂಜು ಅವರು ಹೇಳಿದ್ರಲ್ಲ, ಫುಲ್ಲು ಎಲ್ಲ ಭಾಳ ಮೋಟಿವೇಶ್ನಲ್ ಆಗಿ ಮಾತನಾಡಿದರು ಅವರು. ಸಿ ಟಿ ಎಮ್ ಅವರು ಕೂಡ ಅರ್ಥಗರ್ಭಿತವಾಗಿ ಮಾತನಾಡಿದರು. ಅಧ್ಯಕ್ಷರ ಸ್ಥಾನ ಏನಂದ್ರೆ ಎಲ್ಲರೂ ಹೇಳಿದ್ದು ನಾವು ಹೇಳ್ಬೇಕು, ಹೌದಿಲ್ಲ? ಮತ್ತು ನಮ್ಮ ಸೀಟ್ ಇದು ನಮ್ಮ ಆನಂದ್ ಅವರು ಹೇಳಿದ್ದು, ನೆಕ್ಸ್ಟ್ ಮೂರು ಮೂರ್ನಾಲ್ಕು ತಿಂಗಳಲ್ಲಿ ಆ, ಆರೋಗ್ಯ ಕಾರ್ಡು, ಅದು ಕೂಡ ನಮ್ಮ ಸಿ ಎಮ್ ಎ ಅವರು, ಸಿ ಪಿ ಎಮ್ ಅವರು ಇಬ್ಬರು ಮನಸ್ಸು ಮಾಡಬೇಕು. ಅವರ ಅಂಡ ಅವರು ಅಧೀನದಲ್ಲಿದೆ, ಅವ್ರು ಮನಸ್ಸು ಮಾಡಬೇಕು. ನಮ್ಮ ನಾವು ಯಾವಾಗಲೂ ರೆಡಿ ಇದ್ದೀವಿ ನಾವು. ಅವರಿಬ್ಬರು ಮನಸ್ಸು ಮಾಡಿದರೆ ಏಪ್ರಿಲ್ ಮಾರ್ಚ್ ತಿಂಗಳಲ್ಲಿ ನಾವು ಎಚ್ ಆರ್ ಎಮ್ಸ್ ಮುಗಿಸ್ಕೊಂಡು ಆರೋಗ್ಯ ಕಾರ್ಡು ನಿಮಗೆ ಖಂಡಿತವಾಗ್ಲೂ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿಯಲ್ಲಿ ಮೇಡಮ್ ಅವರು ಹೇಳಿದ್ರಲ್ಲ, ಇನ್ನು ಕೆಲವು ದಿನಗಳಲ್ಲಿ ಎಸ್ ಬಿ ಐ ಬ್ಯಾಂಕ್ನವರು ಇವತ್ತು ಬಂದಿದ್ದರು ಸರ್. ನಾವು ಕೂಡ ಬೇರೆ ಬ್ಯಾಂಕ್ನವರು ನೋಡಿ ಅವ್ರು ಕಾಂಪಿಟೇಷನ್ ಬಂದಾರ. ಯೂನಿಯನ್ ಬ್ಯಾಂಕು ಮತ್ತು ಕೆನರಾ ಬ್ಯಾಂಕ್ನವ್ರ ಜೊತೆಯಲ್ಲಿ ಒಪ್ಪಂದ ಮಾಡ್ಕೊಂಡಿವಿ, ನಿಮ್ಮಲ್ಲಿ ಚೆನ್ನಾಗಿ ಸುರಕ್ಷಿತವಾಗಿ ಡ್ರೈವರ್ಗಳು ಇರುವುದರಿಂದ ಅಂತ ಹೇಳ್ತಾರ ಅವ್ರು. ಬೇರೆ ನಿಗಮದಲ್ಲಿ ಯಾಕೆ ಹೋಗಲ್ಲ ಸರ್? ಇಲ್ಲ, ನಿಮ್ಮಲ್ಲಿ ಅಪಘಾತಗಳು ಕಡಿಮೆ ಇದಾವೆ ಅಂತ ಬ್ಯಾಂಕಿನವರು ಕೂಡ ಬರ್ಲತ್ತದ ಅಂತ ತಿಳ್ಕೊರಿ ನೀವು. ಯಾಕೆ ಮುಂದೆ ಬಂದರೆ ಇದೇ ಉದ್ದೇಶಕ್ಕಾಗಿ. ಹಾಗಾಗಿ ಅವರು ಕೆಲವು ದಿವಸಗಳಲ್ಲಿ ನಂತರ, ಏಳೆಂಟು ದಿನಗಳ ನಂತರ ಒಂದು ಕೋಟಿ ರೂಪಾಯಿ ಒಪ್ಪಂದ ಒಪ್ಪ ಒಡಂಬಡಿಕೆ ನಾವು ಮಾಡಿಕೊಳ್ಳಲಿದ್ದೇವೆ. ಅದು ಖುಷಿ, ಸಂತೋಷ. ಇವತ್ತು ದಿನಾಚರಣೆ ಎಂಬುದರ ಬಗ್ಗೆ ಯಾಕೆ ಮಾಡ್ತೀವಿ? ಅವರ ಸೇವೆಯನ್ನು ನಾವು ಸ್ಮರಣೆ ಮಾಡ್ತೀವಿ. ಇವತ್ತು ಚಾಲಕರ ಕೊಡುಗೆ ಏನಿದೆ ಅಲ್ಲ, ಇಂಪಾರ್ಟೆಂಟು. ಅವರ ಕೊಡುಗೆಯಿಂದಲೇ ನಮ್ಮ ಆರ್ಥಿಕತೆ, ನಿಗಮದ ಆರ್ಥಿಕತೆ ಅಭಿವೃದ್ಧಿ ಹೆಚ್ಚಿಗೆ ಆಗ್ತಾ ಇದೆ.
ಅಂತಹ ಗಣ್ಯಾತಿ ಗಣ್ಯರೇ ಹಾಗೂ ಇಲ್ಲಿ ಸೇರ್ತಕ್ಕಂತಹ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಈಗ ಎಲ್ಲರೂ ಭಾಳ ಮಾತಾಡ್ಬಿಟ್ಟಿದ್ದಾರೆ, ನಾ ಒಂದೆರಡು ಮಾತಾಡ್ತೀನಿ. ಈಗಾಗಲೇ ಎಲ್ಲರೂ ಹೇಳಿದ್ರು ದೇಶದ ಬೆನ್ನೆಲುಬು ಚಾಲಕರು ಅಂತೇಳಿ. ಯಾಕೆ? ಒಂದು ದೇಶದ ಆರ್ಥಿಕತೆ ಆಗಲಿ, ಶೈಕ್ಷಣಿಕತೆ ಆಗಲಿ, ಸಾಮಾಜಿಕತೆ ಆಗಲಿ, ಒಂದು ಇತರ ಒಂದು ಆ, ಮೇಲ್ಪದಕ್ಕೆ ಹೋಗ್ಬೇಕಂದ್ರೆ ಅದಕ್ಕೆ ಕಾರಣ ಒಂದು ಸಾರಿಗೆ ವ್ಯವಸ್ಥೆ. ಇವತ್ತು ನಮ್ಮ ಬಸ್ಸಲ್ಲಿ ಬರ್ತಾ ತಾನೆ ಎಲ್ಲ ಸ್ಟೂಡೆಂಟ್ಸ್ ಬರೋದಕ್ಕೆ ಅರ್ಧಕ್ಕಿಂತ ಹೆಚ್ಚು ಸ್ಟೂಡೆಂಟ್ಸು ಓದ್ತಾ ಇರೋದು ನಮ್ಮ ಬಸ್ಸಿಂದ. ಒಂದು ಅ- ನ- ನೂರಕ್ಕೆ ನೂರು ಪರ್ಸೆಂಟು ಮಹಿಳೆಯರಾಗಲಿ ಪುರುಷರಾಗಲಿ ಒಂದು ಕಡೆಯಿಂದ ಒಂದು ಕಡೆಗೆ ಹೋಗಿ ಉದ್ಯೋಗ ಮಾಡ್ತಿರೋದು ನಮ್ಮ ಬಸ್ಸಿಂದ. ಕರೆಕ್ಟ್ ಅಲ್ರಿ? ಇಂಥ ಒಂದು ವ್ಯವಸ್ಥೆ ಕೊಡ್ತಾ ಇದೀವಲ್ಲ, ನಾವೆಲ್ಲರೂ ಕೂಡ ನಮಗೆ ನಾವೇ ಹೆಮ್ಮೆ ಅಂತ ಪಡೋಂತಹ ವಿಷಯ. ಹಂಗಾಗಿ ಎಲ್ಲರೂ ಜೋರ ಚಪ್ಪಳೆ ತಟ್ಟಿ ನಾವೇ ಹೆಮ್ಮೆ ಪಡೋಣ, ಕರೆಕ್ಟ್ ಅಲ್ಲ? ಅಂತ ಅತ್ಯುನ್ನತ ಸೇವೆಯನ್ನು ನಾವು ಕೊಡ್ತಾ ಇದ್ದೀವಿ.
ಎರಡನೇದು, ಈಗ ಒಂದು ದಿವಸ ನಾನು ಇಲ್ಲಿದ್ರು ನಡೀತದೆ, ಆಫೀಸ್ ನಡೀತದೆ. ಯಾರು ಇಲ್ಲಿ ಮೇಲಿರುವಂಥ ಯಾರೇ ಅಧಿಕಾರಿಗಳು ಇಲ್ಲಿದ್ರು ಆಫೀಸ್ ನಡೀತದೆ. ಡ್ರೈವರ್ ಇಲ್ಲಿದ್ರೆ ನಡೀತದೇನ್ರಿ? ಇಲ್ಲ. ಹಂಗಾಗಿ ನಮ್ಮ ಸಂಸ್ಥೆಗೆ ಅತ್ಯಂತ ಅನಿವಾರ್ಯ ಅವಶ್ಯಕತೆ ಬೇಕಾಗಿರೋದು ಡ್ರೈವರ್ಸು, ಕಂಡಕ್ಟರ್ಸ್. ಅದರಲ್ಲಿ ಡ್ರೈವರ್ಸು ಬೇಕೇ ಬೇಕು. ಅಂಥ ಡ್ರೈವರ್ಸು ಮನಸ್ಥಿತಿಯು ಅತ್ಯಂತ ಸಮ ಏನು ಸಮಾಧಾನವಾಗಿದ್ದು ಅವರು ಡ್ರೈವಿಂಗ್ ಮಾಡಲಿಕ್ಕೆ ನಾನು ಇಲ್ಲಿರತಕ್ಕಂಥ ಎಲ್ಲ ಡಿಪೋದಲ್ಲಿರೋಂಥ ಎಲ್ಲ ಸಿಬ್ಬಂದಿಗಳಿಗೂ ಕೇಳ್ಕೊಳ್ತೀನಿ, ಅವರು ಬಂದಾಗ ಅವ್ರಿಗೆ ಅವಶ್ಯಕತೆ ಇರುವಂತಹ ವಿಷಯಗಳ ಏನಾದರೂ ಕೇಳಿದರೆ ಸಮಾಧಾನವಾಗಿ ಉತ್ತರಿಸಿ, ದಯವಿಟ್ಟು ಅವರು ಡ್ಯೂಟಿಗೆ ಹೋಗ್ಬೇಕಾದ್ರೆ ನಾವೆಲ್ಲರೂ ಪ್ರೋತ್ಸಾಹ ಕೊಟ್ಟು ಕಳಿಸೋಣ. ಅದೇ ರೀತಿ ಅವ್ರ ಸಿಬ್ಬಂದಿ, ಅವ್ರ ಮನೆಯವ್ರಿಗೂ ಹೇಳಿ ನೀವು, ಆ, ನಿಮ್ಮ ಹಸ್ಬೆಂಡ್ ಡ್ಯೂಟಿ ಹಿಂಗಿರುತ್ತೆ, ನಿಮ್ಮ ತಂದೆ ತಾಯಿ ಡ್ಯೂಟಿ ಹಿಂಗಿರುತ್ತೆ, ಅವ್ರನ್ನ ಎಲ್ಲ ಅಚ್ಚುಕಟ್ಟಾಗಿ ಕಳಿಸ್ಕೊಡೋ ವ್ಯವಸ್ಥೆಯನ್ನ ಮಾಡ್ರಿ ಅಂತೇಳಿ ಅವ್ರು ಯಾವಾಗಾದ್ರೂ ಅವಕಾಶ ಸಿಕ್ಕಾಗ ಹೇಳಿ. ಅಷ್ಟೇ ಅಲ್ಲದೆ ಅವರಿಗೇನು ಸವಲತ್ತುಗಳನ್ನ ಕೊಡಬೇಕಲ್ಲ, ಅದನ್ನ ಆದಷ್ಟು ಬೇಗ ಕೊಡಿ. ಡ್ರೈವರು ಡ್ರೈವಿಂಗ್ ಮಾಡ್ಬೇಕಾದ್ರೆ ಆಗಲಿ, ಬೇರೆ ಕೆಲಸ, ಬೇರೆ ಯೋಚನೆಗಳು ಬರಬಾರ್ದು. ನನಗೆ ಇನ್ಕ್ರಿಮೆಂಟ್ ಬರಬೇಕಿತ್ತು, ಕರೆಕ್ಟಾ, ನನಗೆ ಸಂಬಳ ಬರಬೇಕಿತ್ತು ಅಂತ ಯೋಚನೆಗಳು ಬರ್ದಿರೆ ಅವನು ಸಮಾಧಾನವಾಗಿ ಅತ್ಯಂತ ಜಾಗರೂಕತೆಯಿಂದ ಡ್ರೈವಿಂಗ್ ಮಾಡಲಿ. ಅದಕ್ಕೆಲ್ಲರೂ ನಾವು ಸ್ಪಂದಿಸ್ಬೇಕು ಅಂತ ಎಲ್ಲರನ್ನೂ ಕೇಳ್ಕೊತಿದ್ದೇನೆ.
Transportation is the backbone of a country ಅಂತಾರೆ. ಅಂದರೆ ಒಳ್ಳೆ ಸಾರಿಗೆ ವ್ಯವಸ್ಥೆ ಒಂದು ದೇಶದ ಆ, ಬೆನ್ನೆಲುಬು ಇದ್ದಂಗೆ. Driver is the backbone of the transportation. So driver ಏನಂದರೆ ಆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಒಂದು ಬ್ಯಾಕ್ ಬೋನ್ ಇದೆ. ಅಂದರೆ ಇಂಡೈರೆಕ್ಟ್ ಆಗಿ driver is the backbone of the country. So ಒಂದು ಒಳ್ಳೆ ಸಾರಿಗೆ ವ್ಯವಸ್ಥೆ ಇಟ್ಬೇಕಾದ್ರೆ ಒಂದು ಒಳ್ಳೆ ಡ್ರೈವರ್ ಇರಬೇಕಾಗುತ್ತೆ. ಸೊ ಆ ಒಂದು ವ್ಯವಸ್ಥೆಯನ್ನು ಮನಗಂಡ್ಬಿಟ್ಟು ಕೆ ಎಸ್ ಆರ್ ಟಿ ಅವರಿಂದ ಹೊರಡಿಸಲಾದಂಥ ಈ ಚಾಲಕರ ದಿನಾಚರಣೆಯನ್ನು ಇವತ್ತು ನಾವು ಆಚರಿಸಣೆ ಮಾ ಆಚರಣೆ ಮಾಡ್ತಾ ಇದ್ವಿ. ಈ ದಿನದಂದು ಎಲ್ರಿಗೂ ಕೂಡ ಶುಭ ಆಗಲಿ.
ದಿನಾಚರಣೆ ಶುಭಾಶಯಗಳು. ನಮ್ಮ ಸಂಸ್ಥೆಗೆ ಮೂಲಾಧಾರ ಬಂದ್ಬಿಟ್ಟು ಚಾಲಕರೇ. ಅವರ ಮೋಸ್ಟ್ಲಿ ಈ ಇಷ್ಟು ಶ್ರದ್ಧಾಪೂರ್ವಕವಾದ ಕೆಲಸ ಬೇರೆ ಯಾವುದಿಲ್ಲ ಅಂದ್ಕೊಂಡಿದ್ದೀನಿ. ವೈದ್ಯ ಶಸ್ತ್ರಚಿಕಿತ್ಸೆ ಮಾಡುವಾಗ ಅಥವಾ ಪೈಲಟ್ ಕೂಡ ರೆಸ್ಟ್ ತಗೊಳ್ಳೋಷ್ಟು ಅವಕಾಶ ಇದೆ. ಟ್ರೈನ್ ಪೈಲಟ್ ಕೂಡ ಅದನ್ನು ಕೂಡ ರೆಸ್ಟ್ ತಗೊಳ್ಳೋ ಅವಕಾಶ ಇದೆ. ನಮ್ಮವ್ರಿಗೆ ಮಾತ್ರ ಒಂದು ಕಣ್ಣವೇ ಹಿಂಗೆ ಅನಿಸಲಾರ್ದಷ್ಟು ಕೂಡ ಟೈಮ್ ಇಲ್ಲ. ಸೊ ಅಂಥದ್ರಲ್ಲಿ ಅವರು ನೇಚರ್ಗೆ ವಿರುದ್ಧವಾಗಿ ರಾತ್ರಿ ಹಗಲು, ಬಿಸಿಲು, ಮಳೆ, ಗಾಳಿಯಲ್ಲೂ ಕೂಡ ತಮ್ಮ ವೈಯಕ್ತಿಕ ಇವುಗಳನ್ನು ಬದಿಗಿಟ್ಟು ಸಮಚಿತ್ತದಿಂದ ಓಡಿಸಿ ಇಲ್ಲಿವರೆಗೂ ನಮ್ಮ ಸಂಸ್ಥೆಗೆ ದೊಡ್ಡ ಹೆಸರು ತಂದಿದ್ದಾರೆ. ಅವರು ನಮ್ಮ ದೊಡ್ಡ ಶಕ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ದಿಂದ ಆಚರಣೆ ಮಾಡಲಾಗ್ತದೆ. ಎಲ್ರಿಗೂ ಚಾಲಕರ ದಿನಾಚರಣೆ ಶುಭಾಶಯ.